E <laughs> ಸರ್ಕಾರ ಜಾರಿಗೆ ತಂದಿರುವ ನೂತನ ವಕ್ಫ್ ಬಿಲ್ ಕರ್ನಾಟಕದಲ್ಲಿ ಜಾರಿಯಾಗುವುದಿಲ್ಲ ಧಾರ್ಮಿಕ ಮುಖಂಡರುಗಳ ಜೊತೆ ಚರ್ಚೆ ಮಾಡದೆ ಬಿಲ್ ಪಾಸ್ ಮಾಡಿರುವುದು ಖಂಡನೀಯ ಎಂದು ಶಾಸಕ ಅಶೋಕ್ ಕುಮಾರ್ ರೈ ತಿಳಿಸಿದ್ದಾರೆ ವಕ್ಫ್ ಬಿಲ್ ನಮ್ಮ ರಾಜ್ಯದಲ್ಲಿ ಅನುಷ್ಠಾನ ಆಗುವ ಪ್ರಶ್ನೆಯೇ ಇಲ್ಲ ಹಲವು ಸಂಘಟನೆಗಳು ಈಗಾಗಲೇ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದು ನ್ಯಾಯಾಲಯದಲ್ಲಿ ಜಯ ಸಿಗಲಿದೆ ಎನ್ನುವ ವಿಶ್ವಾಸವಿದೆ ಎಂದು ಅವರು ತಿಳಿಸಿದ್ದಾರೆ ಯಾವುದೇ ಮಸೂದೆ ಜಾರಿಗೆ ತರೋದಿದ್ರೂ ಆ ಧರ್ಮದವರ ಜೊತೆ ಮಾತುಕತೆ ನಡೆಸಿ ಒಪ್ಪಿಗೆ ಇದ್ದರೆ ಮಾತ್ರ ಜಾರಿಗೆ ತರಬೇಕು ಧರ್ಮದವರ ವಿರೋಧ ಇದ್ದರೂ ಜಾರಿಗೆ ತರುವುದು ಸರಿಯಲ್ಲ ಎಂದ ಅವರು ಇದು ರಾಜ್ಯದಲ್ಲಿ ಜಾರಿಯಾಗುವುದಿಲ್ಲ ಎಂದು ತಿಳಿಸಿದ್ದಾರೆ ಕೇಂದ್ರ ಸರ್ಕಾರವು ಒಂದು ವಕ್ ಬಿಲ್ ಅನ್ನು ಈಗಲೇ ಜಾರಿಗೆ ತಂದಿದೆ ಈ ವಕ್ ಬಿಲ್ ಅನ್ನು ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಇಲ್ಲಿ ಜಾರಿ ತರಲಿಲ್ಲ ಅನ್ನೋ ವಿಚಾರವನ್ನು ಸದನದಲ್ಲಿ ನಿರ್ಧಾರವನ್ನು ತಗೊಂಡಿದೆ ಬಿಲ್ ಅನ್ನು ಪಾಸ್ ಮಾಡಿದೆ ಆದ್ರಿಂದ ಕರ್ನಾಟಕದಲ್ಲಿ ಇದನ್ನು ಚಲಾವಣೆ ಮಾಡುವಂತ ಪ್ರಶ್ನೆಯೇ ಇಲ್ಲ ಇವತ್ತು ಈ ವರ್ಕ್ ಬಿಲ್ ಅನ್ನು ಸುಪ್ರೀಂ ಕೋರ್ಟ್ನಲ್ಲಿ ಹಲವು ಸಂಘಟನೆಗಳು ಇದನ್ನು ಪ್ರಚಿಸುವಂತಹ ಕೆಲಸವನ್ನು ಮಾಡಿದೆ ಕಾನೂನಲ್ಲಿ ಇವರಿಗೆ ಜಯ ಸಿಗುವಂತಹ ಕೆಲಸ ಆಗ್ತದೆ ಯಾಕಂತ ಹೇಳಿದ್ರೆ ಯಾವುದೇ ಒಂದು ಮಸೂದೆಯನ್ನು ತರುವಾಗ ಆ ಧರ್ಮದವರ ಅಭಿಪ್ರಾಯಗಳನ್ನು ಪಡ್ಕೊಂಡು ಆ ಧರ್ಮದವರಿಗೆ ಬೇಕಿದ್ರೆ ಆ ಮಸೂದೆಯನ್ನು ಜಾರಿ ತರಬೇಕು ಇವತ್ತು ಧರ್ಮದ ವಿರೋಧ ಇದ್ರೂ ಅದನ್ನು ಜಾರಿ ತರುವಂತಹ ಕೆಲಸವನ್ನು ಮಾಡಿದೆ ಇದು ಖಂಡನೀಯ ಆದ್ರಿಂದ ಇವರಿಗೆಲ್ಲ ಯಾರಿಗೆ ಇದರಲ್ಲಿ ನ್ಯಾಯ ಸಿಗಬೇಕಾ ಅದನ್ನು ಖಂಡಿತ ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯ ಸಿಗುವುದು ನಮಗೆ ಗೊತ್ತಿದೆ ಧೈರ್ಯ ಇದೆ ಆದ್ದರಿಂದ ಇದನ್ನು ಜನ ಆ ಧರ್ಮದವರು ವಿರೋಧಿಸುವಂತಹ ಕೆಲಸವನ್ನು ಮಾಡ್ತಾರೆ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಇದನ್ನು ಜಾರಿ ತರುವಂತಹ ಪ್ರಶ್ನೆಯೇ ಇಲ್ಲ